Channakeshava ದೇವಾಲಯ ಆನೇಕಲ್. ಆನೇಕಲ್ ಕರ್ನಾಟಕದ ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಇಲ್ಲಿಗೆ ಬಹಳ ಸುಲಭವಾಗಿ ನಾವು ತಲುಪಬಹುದು ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನ ವಿಜಯನಗರದ ಶಿಲ್ಪಕಲೆಗೆ ಅದ್ಭುತವಾದಂತಹ ಒಂದು ಉದಾಹರಣೆ ಆಗಿದೆ. ಅತ್ಯಂತ ಪ್ರಾಚೀನವಾದಂತಹ ಒಂದು ದೇವಾಲಯ. ಆನೇಕಲ್ ಎಂಬುದು ತಮಿಳು ಪದ, ಅರ್ಥ ಆನೆ ಮತ್ತು ಕಲ್ಲು. ಇದು ಸಮುದ್ರ ಮಟ್ಟದಿಂದ ಒಂಬೈನೂರ ಹದಿನೈದು ಮೀಟರ್ ಎತ್ತರದಲ್ಲಿದೆ. ನಾವು ಎದುರುಗಡೆ ಒಂದು ದೇವಸ್ಥಾನದ ಒಳಭಾಗವನ್ನು ನೋಡ್ತಾ ಇದ್ವಿ. ಹೊರಗಡೆ ಆ ಕಡೆ ಈ ಕಡೆ ನಿಂತಿರುವಂತಹ ಜಯ ವಿಜಯರನ್ನು ಕೂಡ ನಾವು ಕಾಣ್ತಾ ಇದ್ವಿ. ಆ ಗೋಪುರದ ಮೇಲೆ ಅತ್ಯಂತ ಸುಂದರವಾದಂತಹ ಒಂದು ವಿಗ್ರಹಗಳನ್ನು ಕೂಡ ನೋಡ್ತಾ ಇದ್ದೀವಿ. ಇಲ್ಲಿ ಗರುಡಗಂಬ ಬಹಳ ಎತ್ತರವಾಗಿದೆ. ವಿಜಯನಗರದ ಶೈಲಿಯಲ್ಲಿ ದೇವಸ್ಥಾನ ಕಟ್ಟಲಾಗಿದೆ. ಮಹಾದ್ವಾರ ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡಿದೆ. ಒಳಗಡೆ ಒಳಭಾಗದಲ್ಲೂ ಕೂಡ ಮತ್ತೊಂದು ಗರುಡಗಂಬವನ್ನು ಸ್ಥಾಪನೆ ಮಾಡಲಾಗಿದೆ. ಇದು ನಾವು ಪ್ರವೇಶ ಮಾಡುವಂತಹ ಪ್ರಮುಖವಾದಂತಹ ಒಂದು ಮುಖ್ಯವಾದಂತಹ ಒಂದು ದ್ವಾರ. ಎದುರುಗಡೆ ಗರುಡಗಂಬ ಮತ್ತು ಗೋಪುರ ಎಲ್ಲ ನೋಡ್ಬೋದು. ಮತ್ತು ಶಂಕುವಿನ ಒಂದು ಚಿತ್ರವನ್ನು ಇಲ್ಲಿ ನಾವು ನೋಡ್ಬೋದು. ದೇವಸ್ಥಾನದ ಪೂರ್ತಿಯಾದಂತಹ ಒಂದು ಚಿತ್ರ ನಾವು ಎದುರಿಗೆ ನಾವು ಕಾಣ್ತಾ ಹೋಗ್ತಾ ಇದ್ದೀವಿ. ನಾಲ್ಕು ಕಂಬಗಳು ನವರಂಗದಲ್ಲಿದೆ. ಎದುರುಗಡೆ ಗೋಪುರ ಅತ್ಯಂತ ಆಕರ್ಷಣೀಯವಾಗಿ ನಮಗೆ ಕಾಣ್ತಾ ಹೋಗ್ತಾ ಇದೆ. ಗರುಡಗಂಬ, ಎದುರುಗಡೆ ದೇವಸ್ಥಾನ, ಮೇಲಿರುವಂತಹ ಅಲಂಕೃತ ಗೊಂಬೆಗಳು ಮತ್ತು ಎದುರುಗಡೆ ನಮಗೆ ಆ ವಿಷ್ಣುವಿನ ಒಂದು ಅಲಂಕೃತ ವಿಗ್ರಹ ಕೂಡ ನಮಗೆ ಕಾಣಿಸ್ತಾ ಇದೆ. ಇದು ಗರ್ಭಗುಡಿಯಲ್ಲಿ ಇರುವಂಥದ್ದು. ಭಾಗವತ, ರಾಮಾಯಣ, ದಶಾವತಾರ ಇತ್ಯಾದಿಗಳು ಕಂಬಗಳ ಮೇಲೆ ಕೆತ್ತಲಾಗಿದೆ. ಪುರಾಣ, ಇತಿಹಾಸ, ವಿಶ್ವರೂಪ, ಗಜೇಂದ್ರ ಮೋಕ್ಷ, ಯೋಗ ನರಸಿಂಹ, ವರಾಹ, ಮತ್ಸ್ಯ ಮತ್ತು ಇಲ್ಲಿ ನಾವು ಆಂಜನೇಯನ ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಕಾಳಿಂಗಮರ್ದನ, ಗರುಡ, ಹನುಮಾನ್, ಕಾಮಧೇನು, ಕೂರ್ಮ, ಬಲರಾಮ, ವಾಮನ, ತ್ರಿವಿಕ್ರಮ. ಇಲ್ಲಿ ಎದುರುಗಡೆ ನಾವು ಉತ್ಸವ ಮೂರ್ತಿಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ವಿಷ್ಣುವಿನ ಅಂದವಾದಂತಹ ಒಂದು ಉತ್ಸವ ಮೂರ್ತಿ. ಇಲ್ಲೂ ಕೂಡ ಮತ್ತೊಂದು ವಿಗ್ರಹವನ್ನು ಕೂಡ ನಾವು ಅಲಂಕೃತಗೊಂಡಿರುವುದನ್ನು ಇಲ್ಲಿ ನೋಡ್ಬೋದು. ಇದು ಕೂಡ ಒಂದು ಉತ್ಸವ ಮೂರ್ತಿ. ಇನ್ನಿತರ ಅವತಾರಗಳನ್ನು ಕೂಡ ಕಂಬಗಳ ಮೇಲೆ ನಾವು ಗುರುತಿಸುತ್ತಾ ಹೋಗಬಹುದು. ವಾಲಿ ಸುಗ್ರೀವರ ಒಂದು ಯುದ್ಧದ ಸಂದರ್ಭದಲ್ಲಿ ಒಂದು ಚಿತ್ರಣ ಇಷ್ಟು ಕೂಡ ದೇವಸ್ಥಾನದ ಒಳಭಾಗದಲ್ಲಿರುವಂತಹ ಕಂಬಗಳ ಮೇಲೆ ಕೆತ್ತಲಾಗಿದೆ. ಒಂದೊಂದು ಕಂಬವು ಕೂಡ ಒಂದೊಂದು ಶೈಲಿಯಲ್ಲಿ ಕೆತ್ತಲಾಗಿದೆ. ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ದೇವಸ್ಥಾನ. ಇಲ್ಲಿ ಪ್ರಾಚೀನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಅದರದೇ ಆದಂತಹ ಒಂದು ವೈಬ್ರೇಷನ್, ಒಂದು ಅದ್ಭುತವಾದಂಥ ಒಂದು ಮನಃಶಾಂತಿ ಇವೆಲ್ಲ ಕೂಡ ನಮಗೆ ಕಾಣಿಸುತ್ತೆ. ಆ ದೇವಾಲಯದ ಆವರಣದೊಳಗೆ ಮತ್ತೊಂದು ದೇವಸ್ಥಾನವನ್ನು ಕೂಡ ನೋಡಬಹುದು. ಇಲ್ಲಿ ಕಂಬಗಳ ಮೇಲೆ ವಿಜಯನಗರ ಸಾಮ್ರಾಜ್ಯದ ಒಂದು ಅದ್ಭುತವಾದಂಥ ಒಂದು ಶಿಲ್ಪಕಲಾ ಸೌಂದರ್ಯವನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಒಂದೊಂದು ಕಡೆಯಲ್ಲೂ ಕೂಡ ಅತ್ಯಂತ ನವಿರಾದಂತಹ ಒಂದು ಶಿಲ್ಪಕಲೆಯನ್ನು ನಾವಿಲ್ಲಿ ಕಾಣ್ತಾ ಹೋಗ್ತಾ ಇದ್ವಿ. ಆ ಅಕ್ಕಪಕ್ಕದಲ್ಲಿರುವಂತಹ ಕಂಬಗಳ ವಿನ್ಯಾಸ ಮತ್ತು ಆ ಗೋಡೆಯ ಗೋಡೆಯಲ್ಲಿ ಅಂದವಾಗಿ ಕೆತ್ತಿರುವಂತಹ ಕಲ್ಲಿನ ಗೋಡೆ ಮೇಲಿರುವಂತಹ ಚಿತ್ರಗಳು, ಮತ್ತು ಎದುರುಗಡೆ ದೊಡ್ಡ ಉದ್ಯಾನವನವಿದೆ, ಅಲ್ಲೂ ಕೂಡ ನವಗ್ರಹ ದೇವಸ್ಥಾನ ಮತ್ತು ಬೃಂದಾವನ ಇವುಗಳನ್ನು ನೋಡ್ತಾ ಹೋಗ್ಬೋದು. ಈ ದೇವಾಲಯದ ಒಂದು ಕೆತ್ತನೆ ಕೆಲಸ ಸುತ್ತಲೂ ಕೂಡ ಅದ್ಭುತವಾದಂತಹ ಒಂದು ಕೆತ್ತನೆ ಕೆಲಸವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇಂತಹ ಪ್ರಾಚೀನ ದೇವಾಲಯಗಳಿಗೆ ನಾವು ಆಗಿಂದಾಗೆ ಭೇಟಿ ಕೊಟ್ಟರೆ ಆ ಪ್ರಾಚೀನ ದೇವಾಲಯಗಳು ಉಳ್ಕೊಳ್ಳುತ್ತೆ ಮತ್ತು ಅದು ಅಭಿವೃದ್ಧಿಯಾಗಿ ಮುಂದಿನ ಪೀಳಿಗೆಗೂ ಕೂಡ ಅದು ಇರುತ್ತದೆ. ಆದ್ದರಿಂದ ಯಾವುದಾದ್ರೂ ಸರಿ ಒಂದೊಂದು ಸಂದರ್ಭದಲ್ಲಿ ನಾವು ಈ ಥರ ಪ್ರಾಚೀನ ದೇವಾಲಯಗಳಿಗೆ ನಾವು ಭೇಟಿ ಕೊಡೋದು ಬಹಳ ಒಳ್ಳೆಯ ಹವ್ಯಾಸ. ಈ ಒಂದು ದೇವಾಲಯದ ಬಗ್ಗೆ, ಈ ಮಹತ್ವದ ಬಗ್ಗೆ ನಿಮಗೆ ಇಷ್ಟವಾಗಿದ್ದರೆ, ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲೂ ಕೂಡ ನವಗ್ರಹಗಳು ಮತ್ತು ನಾಗದೇವತೆಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಬಹಳ ಅದ್ಭುತವಾದಂತಹ ಒಂದು ದೇವಸ್ಥಾನ. ಸುತ್ತಲೂ ಕೂಡ ನಮಗೆ ಒಂದು ವಿಹಂಗಮವನ್ನು ಇಲ್ಲಿ ನೋಡ್ತಾ ಹೋಗಬಹುದು. ಇಂತಹ ಸುಂದರ ದೇವಸ್ಥಾನಕ್ಕೆ ಒಮ್ಮೆಯಾದರೂ ಕೂಡ ನಾವು ಭೇಟಿಯನ್ನು ಕೊಡಲೇಬೇಕು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ. ಹಾಗಾಗಿ ದೇವಸ್ಥಾನ ಒಂದು ಒಂದು ಸುಂದರವಾದಂಥ ಒಂದು ಪರಿಸರದಲ್ಲಿದೆ ಮತ್ತು ನಗರದ ಹೃದಯ ಭಾಗದಲ್ಲೇ ಕೂಡ ಈ ದೇವಸ್ಥಾನ ಕೂಡ ನಮಗೆ ಇದೆ. ಇಲ್ಲಿ ಆ ಗರುಡಗಂಬದ ಒಂದು ಅದ್ಭುತ ಸೌಂದರ್ಯವನ್ನು ನೋಡಬಹುದು. ಶಂಕು ಚಕ್ರಗಳು ಇವೆಲ್ಲವನ್ನು ಕೂಡ ಅದರ ಮೇಲೆ ಕೆತ್ತಿದ್ದಾರೆ. ಅತ್ಯಂತ ಸುಂದರವಾದಂಥ ಒಂದು ಕೆಲಸವನ್ನು ಇಲ್ಲಿ ನಾವು ಕಾಣಬಹುದು. ಒಟ್ಟಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಮನಃಶಾಂತಿಯನ್ನು ನೀಡುವಂತಹ ಒಂದು ಅದ್ಭುತವಾದ ಒಮ್ಮೆಯಾದರೂ ಕೂಡ ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಬೇಕು. ಎದುರುಗಡೆಗೆ ಶಂಖ ಚಕ್ರಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಇದನ್ನು ಕೂಡ ಅತ್ಯಂತ ಸುಂದರವಾಗಿ ಸೃಷ್ಟಿ ಮಾಡಿ ಅಲ್ಲಿ ನಿಲ್ಲಿಸಿದ್ದಾರೆ. ದೇವಾಲಯದ ಒಂದು ವಿಹಂಗಮ ನೋಟವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ.